ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸಣ್ಣ ವ್ಯಾಪಾರಿಗಳಿಗೆ ಲಕ್ಷಾಂತರ ಹಣ ಜಿಎಸ್ಟಿ ಮತ್ತಿತರ ತೆರಿಗೆ ಬಾಕಿಗೆ ನೋಟಿಸ್ ನೀಡಿರುವ ರಾಜ್ಯ ಸರ್ಕಾರದ ಕ್ರಮ ಖಂಡನೀಯ ಎಂದು ಜೆಡಿಎಸ್ ಹಿರಿಯ ನಾಯಕ, ವಿಧಾನ ಪರಿಷತ್ ಸದಸ್ಯ ಟಿ ಎ ಶರವಣ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿ ಸರಿಪಡಿಸಲು ಅವರು ಆಗ್ರಹಪಡಿಸಿದ್ದಾರೆ.
ಲಕ್ಷಾಂತರ ಕೋಟ್ಯಾಂತರ ರೂಪಾಯಿವರೆಗೂ ನೀವು ಇವತ್ತು ನೋಟಿಸನ್ನು ಕೊಡೋದು ಯಾವ ಒಂದು ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಿ? ಗ್ಯಾರಂಟಿ ಹಣಕ್ಕೆ ಈ ಸರ್ಕಾರ ಏನು ಖಜಾನ ಖಾಲಿ ಆಗಿದೆಯಾ? ಬೇರೆ ರೂಪದಲ್ಲಿ ಈಗೆಲ್ಲ ತರ ಮಾಡ್ತಾ ಇದ್ದೀರಿ, ಅದೇ ತರ ಮಾಡಿ. ಸಣ್ಣ ವ್ಯಾಪಾರ ಪಾಪ ಅವ್ರು ಏನ್ ಏನಂತ ಮಾಡ್ತಾರೆ? ಸಣ್ಣ ಸಣ್ಣ ಹೆಣ್ಮಕ್ಳು ಕೂಡ ಹಾಲ್ ಬೂತನ್ನ ನಡೆಸ್ತಾರೆ, ನಂದಿನಿ ಹಾಲ್ನ ಮಾರಾಟ ಮಾಡ್ತಾರೆ, ತರಕಾರಿ ವ್ಯಾಪಾರ ಮಾಡ್ತಾರೆ, ಹಣ್ಣಿನ ವ್ಯಾಪಾರ ಮಾಡ್ತಾರೆ, ಸಣ್ಣ ಸಣ್ಣ ಬೇಕರಿಗಳು ನಡೆಸ್ತಾರೆ. ಅದು ಎಲ್ಲೆಲ್ಲೋ ಇಂದ ಎಲ್ಲೋ ಬಂದು ಏನೇನೋ ಸಣ್ಣ ಸಣ್ಣ ವ್ಯಾಪಾರಗಳು ಮಾಡ್ತಾರೆ. ಅವರಿಗೆಲ್ಲ ಕೂಡ ಹೊಟ್ಟೆ ಮೇಲೆ ಹೊಡೆದಂಗೆ ಆಗಿಲ್ವಾ? ಅದರಿಂದ ನೀವು ಅಕಸ್ಮಾತ್ರ ನಾವು ಕಾನೂನಿಗೆ ವಿರುದ್ಧ ಅಲ್ಲ, ಕಾನೂನನ್ನ ಎಲ್ಲರೂ ಕೂಡ ಪಾಲನೆ ಮಾಡಬೇಕು, ಅದಕ್ಕೆ ನಾನು ಕೂಡ ಒಪ್ತೀನಿ, ಇಲ್ಲ ಅಂತಲ್ಲ. ಆದರೆ ಮೊದಲನೇದಾಗಿ ನಲವತ್ತು ಲಕ್ಷದಿಂದ ಒಂದೂವರೆ ಕೋಟಿವರೆಗೂ ಅವರಿಗೆ ಯಾವುದೇ ಥರ ಜಿ ಎಸ್ ಟಿಯಲ್ಲಿ ಟ್ಯಾಕ್ಸ್ ಕಟ್ಟುವಂಥ ಒಂದು ಕಾನೂನಿಲ್ಲ. ಟ್ವೆಂಟಿ ಲ್ಯಾಕ್ಸಿಂದ ಫಾರ್ಟಿ ಲ್ಯಾಕ್ಸ್ವರೆಗೂ ನೋ ಟ್ಯಾಕ್ಸ್ ಅಂತಿದೆ. ಅವ್ರ ಹತ್ರ ಹೋಗ್ಬಿಟ್ಟು ನೋಟಿಸ್ ಕೊಟ್ಟು ನೀವು ಎಲ್ಲವನ್ನ ತಗೊಂಬನ್ನಿ, ಬುಕ್ಸು ನಿಮ್ದು ಏನೇನು ಮಾಡಿದ್ದೀರ ಎಂಟ್ರಿ ಅದೆಲ್ಲ ಕೂಡ ತಂದು ನಮಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ರೆ ಬಹುಶಃ ಅವ್ರು ಏನನ್ನೂ ಕೂಡ ತಯಾರಿ ಮಾಡ್ಕೊಂಡಿರಲ್ಲ, ಅವ್ರಿಗೆ ಏನು ನಾಲೆಡ್ಜೇ ಇರಲ್ಲ. ಅಂಥವ್ರಿಗೆ ಹೋಗಿ ನೀವು ಈ ಥರ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿ ಕೊಟ್ಟು ನಿಮ್ಮ ಅಧಿಕಾರಿಗಳು ನೋಟಿಸ್ ಕೊಟ್ಟು ಇಲ್ಲಿ ಏನಂತ ನೀವು ಸಾಧನೆ ಮಾಡೋಕ್ಕೆ ಬಂದಿದ್ದೀರಿ? ರಾಜ್ಯ ಸರ್ಕಾರ ಹೇಳ್ಬೇಕಲ್ಲ. ಇವತ್ತು ನೋಡಿ, ಹಾಲು ಇರ್ಬೋದು, ಮತ್ತೆ ಹಣ್ಣು ಇರ್ಬೋದು, ತರಕಾರಿ ಇರ್ಬೋದು, ಇವೆಲ್ಲ ಎಸೆನ್ಷಿಯಲ್. ಇದು ಇದಕ್ಕೆಲ್ಲ ಕೂಡ ಎಕ್ಸಂಪ್ಷನ್ ಇದೆ. ಇದರಲ್ಲಿ ಜಿ ಎಸ್ ಟಿಯಲ್ಲಿ ಕೂಡ ಟ್ಯಾಕ್ಸ್ ಇಲ್ಲ. ಇದು ಅಷ್ಟು ಗೊತ್ತಿದ್ದು ಕೂಡ ಇವರು ಯಾವ ರೀತಿಯಲ್ಲಿ ನೋಟಿಸ್ ಕೊಡ್ತಾರೆ? ಇದು ಬಂಡ ಸರ್ಕಾರ. ಇದು ಇಂಥ ಒಂದು ದುರ್ಘಟನೆ ನಮ್ಮ ರಾಜ್ಯಕ್ಕೆ ಬಂದಿದೆ ಅಂತ ಹೇಳಿದ್ರೆ ನಾವೆಲ್ಲ ಕೂಡ ಏನು ಅಂತ ನಾವು ಮಾತಾಡಬೇಕು ನಮ್ಗೆ ಗೊತ್ತಿಲ್ಲ. ಈ ಸರ್ಕಾರ ಕೂಡಲೇ ತತ್ಕ್ಷಣ ಇವ್ರನ್ನೆಲ್ಲವನ್ನ ಕರೆದು ಸಭೆ ಮಾಡೋದು ಅಷ್ಟೇ ಅಲ್ಲ, ಆ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ಆ ನೋಟಿಸನ್ನ ಇನ್ ಇನ್ ತಗೋಬೇಕು. ಜೊತೆಗೆ ಯಾರು ಜಾಸ್ತಿ ಟರ್ನ್ ಓವರ್ ಮಾಡ್ತಾರೆ ಅವ್ರಿಗೆ ಕರೆಸಿ ಅವ್ರಿಗೆ ಒಂದು ಮನವರಿಕೆ ಮಾಡಿ ಅವ್ರಿಗೆ ಯಾವ ಥರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಜಿ ಎಸ್ ಟಿಯಲ್ಲಿ, ನೀವು ಯಾವ ಥರ ಪಾಲನೆ ಮಾಡಬೇಕು ಅಂತ ಹೇಳಿ ಅವರಿಗೂ ಕೂಡ ಸೆಮಿನಾರ್ನ ಇಟ್ಟು ಕೆಲವು ವಿಚಾರಗಳನ್ನು ಅವ್ರಿಗೆ ತಿಳುವಳಿಕೆ ಮೂಡಿಸಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಈ ಒಂದು ಚಿಕ್ಕ ಅಮೌಂಟ್ ಯಾರು ಟರ್ನ್ ಓವರ್ ಇರ್ತದೆ ಅವರೆಲ್ಲ ಕೂಡ ಒನ್ ಪರ್ಸೆಂಟ್ ವ್ಯಾಪ್ತಿಗೆ ಬಂದ್ಬಿಡ್ತಾರೆ. ಬರೀ ಒನ್ ಪರ್ಸೆಂಟ್ ಕಟ್ಟಿದ್ರೆ ಸಾಕು. ಆ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿ ಇದನ್ನೆಲ್ಲ ಕೂಡ ಹೇಳಿ ಆ ವ್ಯಾಪ್ತಿಗೆ ತರುವಂತ ಕೆಲಸವನ್ನ ಈ ಸರ್ಕಾರ ಮಾಡಬೇಕು. ಈ ನೋಟಿಸನ್ನು ವಾಪಸ್ ತಗೋಬೇಕು. ಇಂಥ ಒಂದು ದೌರ್ಜನ್ಯ, ಇಂಥ ಒಂದು ದಬ್ಬಾಳಿಕೆಯನ್ನ ಮಾಡೋದನ್ನ, ಬಡವರು ಹೊಟ್ಟೆ ಮೇಲೆ ಹೊಡೆಯೋದನ್ನ ನಿಲ್ಲಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಜೆ ಡಿ ಎಸ್ ಪಕ್ಷದ ವತಿಯಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಕೂಡಲೇ ಇದನ್ನ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ಹೇಳಲಿಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ.